Hi friends, welcome back to black ಬೇಡ, ಇದು ಚೆನ್ನಾಗಿ ಕಾಣಿಸ್ತೈತೆ. ಸೊ ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ, ಏನು ಅಂತ ಅಂದ್ರೆ
ಮೆಟ್ರೋ ಬಂದು ಬಾರೆ ನಾಯಿ
ತಿನ್ಕೋತಿ.
ನಾನ್ ತಿನ್ನೋದು ಇಷ್ಟೇ, ಅವ್ರು ಕೊಟ್ಟು ಬಿಡ್ತಾರೆ.
ಮುಚ್ಚೆ ಬಾಯಿ.
ಮುಂದಿನ ನಿಲ್ದಾಣ ಬೆನ್ನಿಗಾನಹಳ್ಳಿ.
ಚಿಕನ್
ಸಿಕ್ಕಿದೆ matching.
Hi friends, welcome back to our YouTube channel Sisters Vlog. ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ಲೈಕ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇಲ್ಲೋಡಿ, ನನ್ನ ಮಗ ಹೊಸ ಕ್ಯಾರಿ ಬ್ಯಾಗಲ್ಲಿ ಕೂತಿದ್ದಾನೆ. ಹೊಸ ಚಿಕ್ಕಮ್ಮನ ಇಲ್ಲ ಮಗನೇ, ಹಾಯ್ ಮಾಡು. ಏ, ಇವನು ಕೆಳಗಡೆ ನೋಡೋದು.
ಹಾಯ್ ಹಾಯ್ ಮಾಡ್ತಾ.
ಓಯ್ ಗುಂಡ, ಇಲ್ಲೋಡ. ಹಾಯ್. ಸೊ ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ, ಏನು ಅಂತ ಅಂದ್ರೆ ಸದ್ಯಕ್ಕೆ ನಾವು ಮೆಟ್ರೋ ಸ್ಟೇಷನಲ್ಲಿ ಇದ್ದೀವಿ. ಸೊ
ಎಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಚಿಕ್ಕಪೇಟೆಗೆ ಹೋಗಬೇಕು ಅಂತ ಲೈಕ್ ಹೋಗ್ತಿದ್ವಿ. ಏನಕ್ಕೆ ಅಂತ ಚಿಕ್ಕಪೇಟೆಗೆ ಹೋಗ್ತಿರೋದು ಅಂದರೆ, ಲೈಕ್ ಸ್ವಲ್ಪ ಶಾಪಿಂಗ್ ಆಗಬೇಕಾಗಿತ್ತು. ಏನಂದರೆ ವರಮಹಾಲಕ್ಷ್ಮಿ ಹಬ್ಬ ಮತ್ತು ನನ್ನ ಮಗನ ನಾಮಕರಣನೂ ಫಿಕ್ಸ್ ಮಾಡ್ತಿದ್ದೀವಿ. ಸೊ ಅದಕ್ಕೆ ಶಾಪಿಂಗ್ ಮಾಡಬೇಕಾಗಿತ್ತು, ಸ್ವಲ್ಪ ಸ್ವಲ್ಪ ಸ್ಯಾರೀಸ್ ತೊಗೋಬೇಕಾಗಿತ್ತು ಮತ್ತು ನಾಮಕರಣಕ್ಕೂ ಸ್ವಲ್ಪ ಶಾಪಿಂಗ್ ಇತ್ತು, ಅದಕ್ಕೋಸ್ಕರ ಹೋಗ್ತಾಯಿದ್ವಿ. ಸೊ ನಮ್ಮ ಮನೆಯಿಂದ ಲೈಕ್ ಮೆಟ್ರೋದಲ್ಲಿ ಹೋದರೆ, ಈಗ ಮೆಟ್ರೋ ಇರೋದ್ರಿಂದ ಸ್ವಲ್ಪ ಈಸಿಯಾಗಿದೆ. ಸೊ ಬೇಡ ಕ್ಯಾಬಲ್ಲಿ ಹೋಗೋದು, ಈ ಟ್ರಾಫಿಕ್ ಅದು ಇದು ಅಂತ ಹೇಳಿ ಮೆಟ್ರೋದಲ್ಲಿ ಹೋಗ್ಬಿಟ್ರೆ ಆರಾಮಾಗಿರುತ್ತೆ ಸುಮ್ಮನೆ ಅಂತ. ಫಸ್ಟ್ ನನ್ನ ಮಗ ಬೇರೆ ಫಸ್ಟ್ ಟೈಮ್ ಮೆಟ್ರೋದಲ್ಲಿ ಹೋಗ್ತಿದ್ದಿದ್ದು. ಸೊ ಮೆಟ್ರೋದಲ್ಲೇ ಹೋಗೋಣ ಅಂತ ಡಿಸೈಡ್ ಮಾಡಿ ನಾನು, ಅಮ್ಮ, ನನ್ನ ಹಸ್ಬೆಂಡ್, ನನ್ನ ತಂಗಿ, ಪಾಪು, ಲೈಕ್ ನಾವು 5 ಜನನೂ ಮೆಟ್ರೋದಲ್ಲಿ ಹೋದ್ವಿ. ಲೈಕ್ ನಾವು ಹೋಗಿದ್ದಿದ್ದು ವೆಡ್ನೆಸ್ಡೇ. ಸೊ ತುಂಬ ಜನ ಏನಿರಲಿಲ್ಲ. ಸೊ ಆರಾಮಾಗಿ ಹೋಗ್ಬಿಟ್ಟು ಬಂದ್ವಿ. ಬಟ್ ಇದು ಲೈಕ್ ಯಾರಾದರೂ ಕಮೆಂಟ್ ಹಾಕ್ಬೋದು, ಲೈಕ್ ಕ್ಯಾರಿ ಬ್ಯಾಗ್ನ ಲೈಕ್ ಮುಂದೆ ಇದು ಮಾಡಿದ್ದಾಳೆ, ಲೈಕ್ ಇದು ಮಾಡ್ಕೊಂಡಿದ್ದಾಳೆ. ಸೊ ಯಾಕಂದರೆ ಅವಳು ಸ್ವಲ್ಪ ಶಾರ್ಟ್ ಇದ್ದಾಳಲ್ಲ, ಸೊ ಕಂಫರ್ಟಬಲ್ ಆಗಿರುತ್ತೆ ಅಂತ ಹಾಕ್ಕೊಂಡ್ಲು ಅಲ್ಲಿ ಹೋಗೋವಾಗ ಮಾತ್ರ. ಬಟ್ ಅಷ್ಟೊಂದು ಕಂಫರ್ಟಬಲ್ ಆಗಿಲ್ಲ ಅಂತ ಮತ್ತೆ ಅದನ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಲು.
ನನ್ನ ಮಗ ಫಸ್ಟ್ ಟೈಮ್ ಮೆಟ್ರೋನಾಗ ಬರ್ತಾವನೆ ಅಲ್ಲ.
ಮುಂದಿನ ನಿಲ್ದಾಣ ಬೆನ್ನಿಗಾನಹಳ್ಳಿ.
ಅಲ್ಲ, ಚಿಕನ್. ಹಾಯ್ ಚಿಕ್ಕಿ ಅನ್ನು. ಚಿಕ್ಕಿ.
ನಮ್ಮಮ್ಮ ಝೂಮ್ ಆಗ್ತಿಲ್ಲ.
ಅವನದು ನೋಡಿ, ಇದನ್ನ ನೋಡ್ದ. ಅಲ್ಲ, ಹಾಯ್ ಮಾಡು.
ಟಿ ಶರ್ಟ್ ಬಿಡು.
ಅಯ್ಯೋ ಬಂಗಾರಿ.
ನಾವು ಆಲ್ಮೋಸ್ಟ್ ಮನೆ ಬಿಟ್ಟಿದ್ದು 12:30 ಆ ಥರ ಆಗಿತ್ತು ಅನ್ಕೋತೀನಿ. ನಾವು ಅಲ್ಲಿ ರೀಚ್ ಆದಾಗ, ಚಿಕ್ಕಪೇಟೆ ರೀಚ್ ಆದ್ವಿ, 1:10 ಸಮಥಿಂಗ್ ಏನೋ ಆಗಿತ್ತು. ಲೈಕ್ ಈ ವಿಡಿಯೋ ಮಾಡಿದ್ದು ನಾನು ಲೈಕ್ 10 ಡೇಸ್, ಇವಾಗ ಎಡಿಟಿಂಗ್ ಮಾಡ್ತಿರೋದು ಲೈಕ್ 10 ಡೇಸ್ ಬ್ಯಾಕ್. ಅವಾಗ ಅಪರ್ಣಾ ಮ್ಯಾಮ್ ಇದ್ದರು. ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನಂಗೆ ಅವ್ರ ವಾಯ್ಸ್ ಕೇಳಿ ತುಂಬ ಬೇಜಾರಾಯಿತು. ಲೈಕ್ ಅವ್ರ ವಾಯ್ಸ್ ಅಂತ ಗೊತ್ತಿತ್ತು ನನಗೆ, ಫಸ್ಟೇ ಗೊತ್ತಿತ್ತು ಅವ್ರ ವಾಯ್ಸ್ ಅಂತ. ಬಟ್ ಏನಂದರೆ ಮತ್ತೆ ಮತ್ತೆ ಆ ವಾಯ್ಸ್ ಇವಾಗ ಎಡಿಟಿಂಗ್ ಮಾಡಬೇಕಾದ್ರೂ ಕೇಳಿಸ್ಕೊತಿದ್ರೆ ನಿಜವಾಗ್ಲೂ ತುಂಬ ಬೇಜಾರಾಗ್ತಿತ್ತು. ಅವ್ರ ವಾಯ್ಸ್ ಎಷ್ಟು ಸ್ವಚ್ಛವಾಗಿದೆ, ಎಷ್ಟು ಕ್ಲಿಯರ್ ಆಗಿದೆ, ಎಷ್ಟು ಚೆನ್ನಾಗಿ ಕೇಳಿಸುತ್ತೆ. ಲೈಕ್ ನಾವು ಮತ್ತೆ ಚಿಕ್ಕಪೇಟೆಗೆ ಹೋಗಬೇಕಾಗಿತ್ತು. ಆವಾಗಲೂ ಚಿಕ್ಕಪೇಟೆಗೆ ಹೋದಾಗಲೂ ನಾನು ಮೆಟ್ರೋದಲ್ಲಿ ಹೋಗ್ಬೇಕಾದ್ರೆ ನಂಗೆ ಅವ್ರ ವಾಯ್ಸೇ ತಲೆಗೆ ಹೊಡಿತಿತ್ತು. ಬಟ್ ಮತ್ತೆ ಅಂಥವ್ರು ಮತ್ತೆ ಇರಲ್ಲ, ಸಿಗಲ್ಲ ಅನ್ನೋ ಥರ ಇತ್ತು. ಬಟ್ ನೈಸ್, ಅವ್ರ ವಾಯ್ಸ್ ತುಂಬ ಚೆನ್ನಾಗಿದೆ. ಅವ್ರು ತೀರ್ಕೊಂಡಿದ್ದ ವಿಷಯ ಕೇಳಿ ಸ್ವಲ್ಪ ಬೇಜಾರಾಯಿತು. ಏನೋ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳಕ್ಕಾಗುತ್ತೆ ಅಷ್ಟೇ. ಸೊ ಎಸ್, ಲೈಕ್ ನಾವು ಶಾಪಿಂಗ್ ವಿಚಾರಕ್ಕೆ ಬಂದರೆ, ಲೈಕ್ ಕೆಲವೊಂದು ಸೀರೆನ ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಕೆಲವೊಂದು ಸೀರೆ ತೊಗೊಳಕ್ಕೆ ಹೋಗಿದ್ವಿ. ನನ್ನ ಹಸ್ಬೆಂಡ್ ನೋಡಿ ಹೆಂಗೆ ರಿಯಾಕ್ಷನ್ ಕೊಡ್ತಿದ್ದಾರೆ, ಲೈಕ್ ಇವ್ರ ಜೊತೆ ಬಂದರೆ ಬೇಗ ಮುಗಿಯಲ್ಲ ಅಂತ. ಬಟ್ ನನಗನ್ಸುತ್ತೆ ಅವ್ರ ಜೊತೆ ಹೋದರೆ ಏನು ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂತ. ಸೊ ಈಗ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ ಅಷ್ಟೇ. ಕೆಲವೊಂದು ಸೀರೆ ಬೇಕಾಗಿತ್ತು. ನನ್ನ ತಂಗಿ ಕೂಡ ಕೆಲವೊಂದು ಸೀರೆ ಬೇಕು ಅಂತ ತೊಗೊಂಡ್ಲು. ಸ್ವಲ್ಪ ಟ್ರೈ ಮಾಡಿ ಎಲ್ಲ ತೊಗೊಂಡಿದ್ಲು. ಹಾಗೆ ನನಗೂ ಸ್ವಲ್ಪ, ನಾನು ಪಾಪು ನಾಮಕರಣಕ್ಕೋಸ್ಕರ ಡಾಬು ಅದು ಇದು ನನಗೆ ಏನೇನು ಬೇಕೋ ಅದು ತೊಗೊಂಡೆ. ಸೊ ಬಟ್ ಸ್ವಲ್ಪ ಆಲ್ಮೋಸ್ಟ್ 12, ಲೈಕ್ 1 ಓ ಕ್ಲಾಕ್ ಆ ಥರ ಹೋದವರು ನಾವು 5:30, 6 ಓ ಕ್ಲಾಕ್ ಮನೆಗೆ ಬಂದಿದ್ದು. ಬಟ್ ನಾನು ಅನ್ಕೋತೀನಿ ತುಂಬ ಶಾಪಿಂಗ್ ಅಂತ ಏನೂ ಮಾಡಲಿಲ್ಲ ಅವತ್ತು. ನನಗಂತೂ ನನ್ನ ಹಸ್ಬೆಂಡ್ ಜೊತೆ ಹೋದರೆ ಸ್ವಲ್ಪ ಕಷ್ಟನೇ, because ಅವ್ರ ಟೈಮ್ ಅಯ್ಯೋ ಎಷ್ಟೊತ್ತು ಅದು ಇದು ಅಂತೆಲ್ಲ ಕೇಳ್ತಿರ್ತಾರೆ. ಸೊ ಅವ್ರ ಜೊತೆ ಕಂಫರ್ಟಬಲಾಗಿ ಶಾಪಿಂಗ್ ಮಾಡೋಕ್ಕೆ ಆಗಲ್ಲ ನನಗನ್ಸುತ್ತೆ. ಲೈಕ್ ಗಂಡಸ್ರ ಜೊತೆ ಹೋದರೆ ಶಾಪಿಂಗ್ ಮಾಡೋಕ್ಕೆಲ್ಲ ಆಗಲ್ಲ. ಹಾಗೆ ನನ್ನ ಮಗನ ಕ್ಯಾಪ್ ಬೇಕಾಗಿತ್ತು ಅಂತ ತೊಗೊಂಡ್ವಿ. ಬಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದ ಪಾಪು. ಹಾಗೆ ಅಷ್ಟೇ, ಇಷ್ಟೇ. ನಾವು ತುಂಬ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ. ಲೈಕ್ ಮುಗಿಸ್ಕೊಂಡು ಬಂದುಬಿಟ್ವಿ. ಬಟ್ because sari sections ಹೋದಾಗಲೇ ಅಲ್ಲೇ ಒಂದು 2-3 ಅವರ್ಸ್ ಆಗೋಯಿತು. 2 ಅವರ್ಸ್ ಆದರೂ ಆಯಿತು. ಒಂದು 2-3 ಅಂಗಡಿ ಏನೋ ಒಂದು 3-4 ಅಂಗಡಿ ನೋಡಿದ್ವಿ ಅಷ್ಟೇ ನಾವು. ತುಂಬಾ ನೋಡಲಿಲ್ಲ, ತುಂಬ ಅಂಗಡಿನೂ ನೋಡಿಲ್ಲ. ಒಂದು 3-4 ಅಂಗಡಿ ನೋಡಿದ್ವಿ, ಫೈನಲ್ ಮಾಡಿ ತೊಗೊಂಡು ಬಂದ್ವಿ. ಹಾಗೆ ನಮ್ಮಮ್ಮ ನೋಡಿ ಏನೇ ಮಾಡ್ತಾ ಇರಲಿ, ಆ್ಯಕ್ಚುಲಿ ನನ್ನ ಮಗನ್ನ ನಾನು ಇಡೀ ದಿನ ಲೈಕ್ ಹೋಗಿದ್ವಲ್ಲ, ಅಲ್ಲಿ ಹೋಗಿದ್ದಾಗಿಂದ ನನ್ನ ಮಗನ್ನ ನಾನು ಎತ್ಕೊಂಡೇ ಇಲ್ಲ. Because ಯಾರ ಕೈಲಾದರೂ ಅವ್ರ ಕೈಲಿ ಇರ್ತಾನೆ, ಆರಾಮಾಗಿರ್ತಾನೆ. ಲಾಸ್ಟಲ್ಲಿ ಇನ್ನೇನು ಮನೆಗೆ ಬರಬೇಕಾದ್ರೆ ನಾನು ಮತ್ತೆ ಮೆಟ್ರೋ ಹತ್ರ ಬಂದಾಗ ಮಾತ್ರ ನನ್ನ ಪಾಪುನ ತೊಗೊಂಡೆ. ಅದನ್ನೇ ನನ್ನ ತಂಗಿ ಹೇಳ್ತಿದ್ದಾಳೆ, ಬೆಳಗ್ಗೆಯಿಂದ ನಮ್ಮ ಅಕ್ಕ ಪಾಪುನ ಎತ್ಕೊಂಡೇ ಇಲ್ಲ, ಇವಾಗ ಒಂದು ವೀಡಿಯೋಗೋಸ್ಕರ ಎತ್ಕೊಂಡಿದ್ದಾಳೆ ಅಂತ ಕಮೆಂಟ್ ಮಾಡ್ತಿದ್ದಾಳೆ. ಸೊ ಹಾಗೇನಿಲ್ಲ, ಬಟ್ ಅಷ್ಟು ನಾನೇ ಎತ್ಕೋಬೇಕು ಅಂತ ಏನಿಲ್ಲ. ನಮ್ಮ ಅಮ್ಮಗ ಮೊಮ್ಮಗ ಇದ್ದರೆ ಸಾಕು, ನನ್ನ ತಂಗಿಗೆ ಮಗ ಇದ್ದರೆ ಸಾಕು, ಯಾರೋ ಒಬ್ರು ಎತ್ಕೋತಾರೆ ಅಂತ ನಾನು ಸುಮ್ಮನೆ ಇರ್ತೀನಿ.
ಸೊ ಅಲ್ಲಿಂದ ಮುಗಿಸ್ಕೊಂಡು ಅವತ್ತು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಬಟ್ ಏನು ತೊಗೊಂಡ್ವಿ ಅಂತ ಹೇಳಿ ನಾನು ಲೈಕ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಹಾಗೆ ಅಲ್ಲಿ ಮುಗಿಸ್ಕೊಂಡು ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಒಂದು 6 ಓ ಕ್ಲಾಕ್ ಆ ಥರ, 6 ಓ ಕ್ಲಾಕ್ ಆ ಥರ ಮನೆಗೆ ಬಂದ್ವಿ. Because ನನ್ನ ಮಗನೂ ಹೇಗಿರ್ತಾನೆ ಅಂತ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ಅವನು ಅಷ್ಟೊತ್ತು ಇದ್ದಿದ್ದು ಹೊರಗಡೆ. ಸೊ ಬಂದುಬಿಟ್ವಿ ನಾವು ಅಲ್ಲಿ ಮುಗಿಸ್ಕೊಂಡು ಬೇಗ.
ಹಲೋ ಹಾಯ್. ಹಾಂ, ಎಲ್ಲ ಬೇಕು ನಿಂಗೆ.
ಚಿಕ್ಕಪೇಟೆ.
ಆಕ್ಚುಲಿ ಖಾಲಿ ಇದೆ ಅನ್ಸುತ್ತೆ. ಯಾರು ಅದು ಮಂಡೇ ಬೇರೆ ಅಲ್ವಾ ಇವತ್ತು?
ಫುಲ್ ಖಾಲಿ ಇದೆ.
ಹಾಯ್ ಮೇಡಮ್, ನಮಸ್ಕಾರ.
ಹಾಯ್ ಮೇಡಮ್,
ನಾನೇನಮ್ಮ ನನ್ನ ಮಗುನ ಬಿಟ್ಬಿಟ್ಟು ಬರ್ಬೇಕಮ್ಮ.
ಹೇಗಿದ್ದೀರಾ?
ವ್ಲಾಗ್ ಮಾಡ್ತಾ ಇದೆಯಾ?
Yes madam.
Vlog ಸಿಕ್ಕಡೆ
ಒಂದೇ ದಿನ ನನಗೆ, ಸ್ಯಾಟರ್ಡೆ ಒಂದಿನ ನಂಗೆ ಲೀವ್ ಇರ್ತಾ, ಅಂದರೆ ಕಲರ್ ಡ್ರೆಸ್ ಹಾಕೋದಲ್ಲ. ಅವತ್ತು ಜೀನ್ಸ್ ಇಲ್ಲ ಅಂದರೆ ಎಲ್ಲಿ ಬಟ್ಟೆಗಳು? ನನ್ನ ಹತ್ರ ಚೂಡಿದಾರೆಲ್ಲ ಇದ್ದೇ ಇದೆ.
ಇದು ನಾವು ಸೆಕೆಂಡ್ ಟೈಮ್ ಹೋಗಿದ್ದು ಚಿಕ್ಕಪೇಟೆಗೆ. ಲೈಕ್ ಫಸ್ಟ್ ಟೈಮ್ ಹೋದಾಗ ಅಷ್ಟೊಂದು ಶಾಪಿಂಗ್ ಮಾಡೋಕ್ಕೂ ಆಗಲಿಲ್ಲ, ಮತ್ತು ಟೈಮ್ ಕೂಡ ಸ್ವಲ್ಪ ಕಡಿಮೆ ಇತ್ತು ಅಂತ ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡಿದ್ವಿ. ಸ್ವಲ್ಪ ರಿಟರ್ನ್ ಗಿಫ್ಟ್ಸ್ ಬೇಕಿತ್ತು. ಹಾಗೆ ಪಾಪುಗೂ ಮತ್ತು ನನ್ನ ಹಸ್ಬೆಂಡ್ಗೂ ಇಬ್ರಿಗೂ ಒಂದೇ ಥರ ಡ್ರೆಸ್ ತೊಗೊಳ್ಳೋಣ. ಆನ್ಲೈನಲ್ಲೆಲ್ಲ ತುಂಬ ಚೆಕ್ ಮಾಡಿದೆ, ಬಟ್ ನನಗೆ ಅಷ್ಟೊಂದು ಲೈಕ್ ಸಮಾಧಾನ ಆಗಲಿಲ್ಲ. ಅವ್ರಿಗೆ ಸಿಕ್ಕರೆ ಪಾಪುಗೆ ಸಿಗ್ತಾಯಿಲ್ಲ, ಪಾಪುಗೆ ಸಿಕ್ಕಿದ್ರೆ ಅವ್ರಿಗೆ ಸಿಗ್ತಾ ಇರಲಿಲ್ಲ. ಸೊ ಓಕೆ, ಒಂದು ಸಾರಿ ಚಿಕ್ಕಪೇಟೆಯಲ್ಲಿ ಚೆಕ್ ಮಾಡ್ಕೊಂಬಂದ್ಬಿಡೋಣ, ಆಮೇಲೆ ಏನಾದರೂ ಡಿಸೈಡ್ ಮಾಡೋಣ ಅಂತ ಅಂದ್ಕೊಂಡು ನಾವು ಚಿಕ್ಕಪೇಟೆಗೆ ಹೋಗಿದ್ದು ಸೆಕೆಂಡ್ ಟೈಮು. ಇನ್ನೂ ಸ್ವಲ್ಪ ಬೇಕಿತ್ತು ಅಂತ, ಲೈಕ್ ಶಾಪಿಂಗ್ ಮಾಡಬೇಕಿತ್ತು ಅಂತ ಹೋದ್ವಿ.
ಅಲ್ಲಿ ನನಗೆ ಲೈಕ್ ಹೋಗಿದ ತಕ್ಷಣ ನಾವು ಅಂಗಡಿಗೆ ಹೋದ್ವೋ ಇಲ್ಲವೋ, ಸ್ಟಾರ್ಟಿಂಗ್ ಹೋಗೋಷ್ಟರಲ್ಲೇ ನನಗೆ ಎಲ್ಲಿ ಕಚೋರಿ ಆಗಲಿ, ಈ ಟಿಕ್ಕಿ ಪುರಿ ಆಗಲಿ ಎಲ್ಲಿ ಕಾಣಿಸಿದ್ರು ನಾನು ತಿನ್ಬೇಕನ್ಸುತ್ತೆ. Because ನನ್ನ ಕಾಲೇಜ್ ಡೇಸಲ್ಲಿ ನಾನು ತುಂಬ ತಿಂತಾಯಿದ್ದಿದ್ದು ಕಚೋರಿ ಎಲ್ಲ. ಬಟ್ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಏನು ಸಿಗಲ್ಲ ಲೈಕ್ ಕಾಲೇಜ್ ಹತ್ರ ತಿಂತಾಯಿದ್ದಿದ್ದಕ್ಕೆ. ಬಟ್ ಎಲ್ಲಿ ಕಾಣಿಸಿದ್ರು ನಾನು ಅದನ್ನ ಟೇಸ್ಟ್ ಮಾಡಲೇಬೇಕು. ಸೊ ಹೋಗಿದ ತಕ್ಷಣ ಲೈಕ್ ಕಚೋರಿ ತಿಂದ್ವಿ. ಕಚೋರಿ ತಿಂದ್ಕೊಂಡು ಕಚೋರಿ ಬಜ್ಜಿ, ಸ್ವಲ್ಪ ವಾತಾವರಣ ಸ್ವಲ್ಪ ತಣ್ಣಗಿತ್ತಲ್ವ, ತುಂಬ ಸ್ವಲ್ಪ ಮಳೆ ಬರೋ ಥರ ಇತ್ತು, ಹನಿ ಆಗ್ತಿತ್ತು ಅಂತ ಅಂದ್ಕೊಂಡು ಸರಿ ತಿಂದ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಹೋದ್ವಿ. Because tiffin ಮಾಡಿದ್ದಿದ್ದು ಬೆಳಗ್ಗೆ. ಅಲ್ಲಿ ಆಲ್ಮೋಸ್ಟ್ ನಾವು ಸೇಮ್ ಸೇಮ್ ಟೈಮಿಂಗೆ, because ನಾನು ಪಾಪುನ ಬಿಟ್ಟು ಪಾಪುಗೆಲ್ಲ ರೆಡಿ ಮಾಡಿ ಅವ್ನಿಗೆ ಫೀಡ್ ಮಾಡಿಸಿ ಅವನನ್ನು ಮಲಗಿಸಿ ಹೋಗಿದ್ದಮ್ಮ ನೋಡ್ಕೋತೀನಿ ಅಂತ ಹೇಳಿದ್ರು. ಸೊ ನಾವು ಮೂರು ಜನ ಮಾತ್ರ ಹೋಗಿದ್ದಿದ್ದು.
ಅವರು ನಮ್ಮ ಅಕ್ಕ ತಿನ್ಕೋತಿ.
ನಾನ್ ತಿನ್ನೋದು ಇಷ್ಟೇ, ಅವ್ರು ಕೊಟ್ಟು ಬಿಡ್ತಾರೆ, ನಮ್ಮ ಮನೇಲಿ ತಿಂತಾರೆ.
ಓಹೋ, ಮುಚ್ಚೆ ಬಾಯಿ.
ಹಂಗಾದ್ರೆ ನಾವೇನ್ ಅಷ್ಟೇ. ನೀನ್ ನಂಗ್ ಮೊದ್ಲೇ ಆಗಲ್ಲ ಮೆಣಸಿನ್ಕಾಯಿ ಬಜ್ಜಿ.
ಏಯ್ ಆಮಡೆ ಚೆನ್ನಾಗೈತೆ ತಿನ್ನೆ, ವಟ ವಟ ಅಂತಾಳೆ, ಬರೀ ಮಾತಾಡ್ತಾಳೆ
ಇವ್ರ ಜೊತೆ ತಿನ್ನಕ್ ಬಂದ್ರೆ ಬರೇ ಹಿಂಸೆ.
ಅಷ್ಟೇ. ತಿಂತಾ ಇರ್ಬೇಕೆಲ್ಲ.
ಡಿಫ್ರೆಂಟ್ ಆಗೈತೆ. ಟೇಸ್ಟ್ ಹೆಂಗೈತೆ ಹೇಳೋಗ್ಲಿ. ಆದ್ರೆ ನಮ್ಮ ಮನೆ ಹತ್ರ ತಿಂದಿದ್ದಿನ ಚೆನ್ನಾಗಿತ್ತು. ಹಸೋರಸ್ ಅಂಗಡಿ, ವಿಶ್ವರಸ್ ಅಂಗಡಿ ಅಂತ.
ಬೆಳಗ್ಗೆ ಟಿಫನ್ ಮುಗಿಸ್ಬಿಟ್ಟಿದ್ವಿ. ಆಲ್ಮೋಸ್ಟ್ 1 o'clock ಆಗಿತ್ತಲ್ವ. ಸೊ ಏನೋ ಸ್ವಲ್ಪ ಸ್ನ್ಯಾಕ್ಸ್ ಆದ್ರು ತಿನ್ಕೊಂಡು ಹೋಗ್ಬಿಡೋಣ, ಆಮೇಲೆ ಮಧ್ಯಾಹ್ನ ಊಟ ಲೈಕ್ ಊಟ ತಿನ್ನೋದು ಎಷ್ಟೊತ್ತಾಗುತ್ತೋ ಅಂತ ಹೇಳಿ ಊಟ ತಿಂದ್ಕೊಂಡು ಹೊರಟ್ವಿ. ಲೈಕ್ ನಾವು ಟೈಮ್ ವೇಸ್ಟ್ ಎಲ್ಲೂ ಮಾಡಲಿಲ್ಲ ಆ್ಯಕ್ಚುಲಿ. ಮಳೆ ಜೋರಾಗ್ಬಿಡ್ತು. ನಾವು ಬೇರೆ ಕಡೆ ಎಲ್ಲಾದರೂ ಬೇಡದೇ ಇರೋ ಜಾಗದಲ್ಲಿ ನಿಂತಿದ್ದಿದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಿತ್ತು. ಬಟ್ ನಾವೇನು ಮಾಡಿದ್ವಿ, ಬಟ್ಟೆ ಅಂಗಡಿ ಹತ್ರ ಹೋಗ್ಬಿಟ್ಟಿದ್ವಿ. ಸೊ ಅಟ್ಲೀಸ್ಟ್ ಬಟ್ಟೆ ಆದರೂ ಶಾಪಿಂಗ್ ಮಾಡೋಕ್ಕಾಯ್ತು. ಒಂದು 2-3 ಅಂಗಡಿ ಅಷ್ಟೇ ನಾವು ನೋಡಿದ್ದು. ಪಾಪುಗೂ ಲೈಕ್ ಹೆಂಗೋ ಸಿಕ್ತು, ನನಗೂ ನನ್ನ ಹಸ್ಬೆಂಡ್ಗೂ ಪಾಪುಗೂ ಇಬ್ರಿಗೂ ತೊಗೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಮಳೆ ಬಂದ್ಬಿಟ್ಟು.
ವೆದರ್ ನೋಡಿ ಎಲ್ಲ ತಗೊಂಡಿದೀವಿ, ಏನೋ ತಗೊಂಡಿಲ್ಲ ಅಂತಿಲ್ಲ.
ಸೊ ಒಂದು ಸ್ವಲ್ಪನೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಮಳೆಯಿಂದ. ಸೊ ನೋಡ್ಬೋದು ನೀವು ಲಾಸ್ಟಲ್ಲಿ ವೀಡಿಯೋ ಮಾಡ್ತಿರೋದನ್ನು.
ದೇವ್ರಾಣೆ ಮಳೇಲಿ ಮಾತ್ರ ಕಷ್ಟ, ತುಂಬಾ ಕಷ್ಟ ಮಳೇಲಿ. ಮಳೇಲಿ ಮಾತ್ರ ಯಾರು ಶಾಪಿಂಗೇ ಹೋಗ್ಬೇಡಿ. ನಮ್ಮ ಅಕ್ಕ ನೋಡಿ ಬೇಜಾನ್ ದುಡ್ಡು ಎಣಿಸ್ತಾವಳೆ.
ನಾವು ಆಲ್ಮೋಸ್ಟ್ 6 o'clock ಮೇಲಾಗ್ಬಿಟ್ಟಿತ್ತು ಶಾಪಿಂಗ್ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ. ನನ್ನ ಮಗ ಪಾಪ ಲೈಕ್ ಮಗು ಪಾಪ ಇರುತ್ತೆ ಅಂತ ಹೇಳಿ ನನಗೂ ಅದೇ ತಲೆಯಲ್ಲಿ ಓಡ್ತಿತ್ತು.
ಮೆಟ್ರೋ ಬಂದು ಬಾರಿ ನಾಯಿ.
ಏನ್ ಮಾಡೋದಮ್ಮ? ಫಂಕ್ಷನ್ ಇರೋದು ನಮ್ಮ ಮನೇಲಿ ಗೈಸ್, ಇವ್ರ ಮನೇಲಿ ಅಲ್ಲ, ಅದಕ್ಕೆ ನಮ್ಮ ಮನೇಲಿ ಜಾಸ್ತಿ. ಅದ್ ಸತ್ಯನಾರಾಯಣ ಪೂಜೆ ಅದೇನ್ ದೊಡ್ಡಿದಲ್ಲ, ಏನ್ ತೊಂದ್ರೆ ಇಲ್ಲ.
ಹಾಗೆ ನಾನು ಏನೇನು ಶಾಪಿಂಗ್ ಮಾಡಿದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಲೈಕ್ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, take care.